ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಜಿಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯ ಸೀರಿಯಲ್ಗಳ ಅಪ್ಡೇಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ, ಇಂದಿನ ಒಂದು ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಎಲ್ಲ ಅಡುಗೆ ಕೆಲಸ ಮುಗಿಸಿ ಇನ್ನು ದುಡ್ಡನ್ನು ಕಲೆಕ್ಟ್ ಮಾಡಬೇಕು ಅಂತ ಬರ್ತಾಳೆ. ಅದೇ ಟೈಮ್ಗೆ ಈ ಕಡೆ ತಾಂಡವ್ ಮತ್ತು ಭಾಗ್ಯಗೆ ಫೋನ್ ಮಾಡ್ತಾ ಇರ್ತಾನೆ. ಆ ಟೈಮಿಗೆ ಕುಸುಮ ಮತ್ತು ಪೂಜಾ ಬಂದಿರುವುದನ್ನು ನೋಡಿಬಿಟ್ಟು, ಅಮ್ಮ ಬಂದ ಬಾ, ನಿನ್ನ ಸೊಸೆ ಅಲ್ಲ ಅಲ್ಲ ನಿನ್ನ ಮುದ್ದಿನ ಸೊಸೆ ಎಲ್ಲಿ ಕಾಣ್ತಾ ಇಲ್ಲ, ನೀವಷ್ಟೇ ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ತಾಂಡವ್ ಕೇಳಿದ ತಕ್ಷಣ, ಹೇ ತಾಂಡವ್ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಧರ್ಮ, ಕುಸುಮ ಏನಾಯಿತು ಕುಸುಮ ಅಂತ ಕೇಳ್ತಾರೆ. ನೀ ಈ ಥರ ನಡ್ಕೊಂಡು ಬರ್ತಾ ಇದೀಯಾ ಅಂದಾಗ ಈ ಕಡೆ ಕುಸುಮ ಕಾಲನ್ನು ನೋಡಿಬಿಟ್ಟು ಧರ್ಮ ಅವರು ಮತ್ತೆ ಗುಂಡನ್ನು ಫುಲ್ ಶಾಕ್ ಆಗಿಬಿಡ್ತಾರೆ. ಕುಸುಮ ಏನು ಮಾಡಿಕೊಂಡೆ ಕಾಲಿಗೆ, ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ತಕ್ಷಣ, ಅಯ್ಯೋ ಏನಿಲ್ಲ ರೀ, ಸ್ವಲ್ಪ ಬಿಸಿ ನೀರು ಚೆಲ್ಬಿಡ್ತು ಕಾಲ ಮೇಲೆ, ಹಾಗಾಗಿ ಸ್ವಲ್ಪ ಬಿಸಿ ನೀರು ಚೆಲ್ಲಿದೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಧರ್ಮ ಅವರಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನು ಮಾಡ್ತಾ ಇದೀಯಾ, ಮಾತಾಡ್ತಾ ಇದೀಯಾ ಕುಸುಮ, ನೀನು ತಾನೇ ಭಾಗ್ಯ ಹೆಲ್ಪ್ಗೆ ಕೇಳಿದ್ದಾಳೆ ಅಂತ ಹೋಗಿದ್ದೆ, ನೋಡಿದ್ರೆ ನೀನು ಪೂಜಾ ಮಾತ್ರ ಬಂದಿದ್ದೀರಾ, ಭಾಗ್ಯ ಎಲ್ಲಿ ಅಂತ ಧರ್ಮಕ್ಕೆ ಅವರು ಕೇಳ್ತಾರೆ. ಆಗ ಕುಸುಮ ಅವರನ್ನೇ ಕೇಳಿದ ತಕ್ಷಣ, ಹೇಗೆ ಹಾಗಿದ್ದರೆ ಭಾಗ್ಯ ಇನ್ನೂ ಬಂದಿಲ್ವಾ, ಪಾಪ ಅವಳೊಬ್ಬಳೇ ಕೈಯಲ್ಲಿ ಅಡುಗೆ ಮಾಡೋಕೆ ಆಯಿತೋ ಇಲ್ವೋ ಅಂತ ಕುಸುಮ ಕೂಡ ತುಂಬ ಭಯಪಡ್ತಾ ಇರ್ತಾಳೆ. ಆವಾಗ ಪೂಜಾ ಫಸ್ಟ್ ಕಾಲ್ ಮಾಡು ಭಾಗ್ಯಂಗೆ. ತಕ್ಷಣ ಪೂಜಾ ಕಾಲ್ ಮಾಡ್ತಾಳೆ. ಏನು ಆಯ್ತು ಏನು ತಿಳ್ಕೊಳ್ಳೋಣ ಅಂತ ಹೇಳಿ ಕಾಲ್ ಮಾಡಲಿಕ್ಕೆ ಹೇಳ್ತಾಳೆ. ಆಗ ಭಾಗ್ಯ ಅಡುಗೆ ಕಾಂಟ್ರಾಕ್ಟರ್ ಕೊಟ್ಟಿದ್ದು ಅಲ್ವಾ, ಅವರು ಭಾಗ್ಯಗೆ ದುಡ್ಡು ಕೊಡೋದು ಅಂದರೆ ದುಡ್ಡು ಕೊಡೋದು ಉಳಿದಿದೆ, ಅದನ್ನು ದುಡ್ಡು ಇಸ್ಕೊಂಡು ಬರ್ತಾರೆ ಅಂತ ಹೇಳಿದ್ದಾರೆ. ತಕ್ಷಣ 32,000 ಇರುತ್ತೆ. ಅಣ್ಣ ಯಾಕ್ರೆ ಅಣ್ಣ 32,000 ಅಷ್ಟೇ ಕೊಟ್ಟಿದ್ದೇನಾ? ಹೌದು ಅಕ್ಕ, ನೀನು ಅಡುಗೆ ಲೇಟ್ ಮಾಡಿರೋದು, ಬರೀ ಇಷ್ಟೇ ದುಡ್ಡು ಸಿಗೋದು ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾನೆ ಅಂತ ಹೇಳಿದ್ರೂ ಕೂಡ ಭಾಗ್ಯ ಮಾತು ಕೇಳದೆ ಇಲ್ಲ. ಅದೇ ಟೈಮಿಗೆ ಪೂಜಾ ಕಾಲ್ ಬರುತ್ತೆ. ಅಕ್ಕ ಎಲ್ಲಿದ್ದೀಯಾ, ಇಲ್ಲಿ ಆಲ್ರೆಡಿ ಬ್ಯಾಂಕ್ನವರು ಬಂದು ಕೂತಿದ್ದಾರೆ ಅಂತ ಹೇಳ್ತಾರೆ. ಬೇಗ ಬೇಗ ಮನೆಗೆ ಬಾ, ಇಲ್ಲ ಅಂದರೆ ಮನೆ ಸೀಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಬ್ಯಾಂಕ್ನವರು ಅಂತ ಹೇಳ್ತಾರೆ. ಅಯ್ಯೋ ಪೂಜಾ, ಇಲ್ಲಿ ಒಂದು ಎಡವಟ್ಟು ಆಗಿಬಿಟ್ಟಿದೆ ಕಣೆ, ಅಡುಗೆ ಎಲ್ಲನೂ ಕೂಡ ಮಾಡಿ ಅಡುಗೆನ ನಾವೇ ಬಡಿಸಿದ್ದೀವಿ, ಆದರೂ ನಮಗೆ ಬರೀ 32,000 ಅಷ್ಟೇ ಕೊಟ್ಟಿದ್ದಾರೆ ಕಣೆ, 8,000 ಕಡಿಮೆ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಪೂಜಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಹೌದಾ ಅಕ್ಕ, ಏನು ಮಾಡೋದು ಇವಾಗ ಅಂತ ಕಾಲ್ ಕಟ್ ಮಾಡಿದ ತಕ್ಷಣ, ಏನಂತೆ ಪೂಜಾ ಏನು ಹೇಳ್ತಿದ್ದಾಳೆ ಅಂತ ಕೇಳಿದಾಗ, ಅಕ್ಕಂಗೆ ಇನ್ನೂ 8,000 ಬೇಕಂತೆ, ಅಂತ ಪೂಜಾ ಇಲ್ಲಿ ಬ್ಯಾಂಕ್ನವರು ಹತ್ರ ಹೇಳಿಬಿಡ್ತಾಳೆ. ಅದೇ ಟೈಮಿಗೆ ಭಾಗ್ಯ ಕೂಡ ದೇವರು ಹತ್ರ ಬಂದುಬಿಟ್ಟು, ಅಯ್ಯೋ ದೇವರೇ, ಯಾಕೆ ಇಂತಹ ಪರಿಸ್ಥಿತಿನ ನನಗೆ ತಗೊಂಡು ಬಂದಿದೆಯಾ, ಏನಾದರೂ ಮಾಡಬೇಕು, ಅಮೌಂಟನ್ನು ಕಟ್ಟಿಲ್ಲ ಅಂದರೆ ನಮ್ಮ ಮನೇನ ಸೀಜ್ ಮಾಡಿಬಿಡ್ತಾರೆ, ಮನೆಯವರೆಲ್ಲೂ ಬೀದಿಗೆ ಬರ್ತಾರೆ, ಇನ್ನು ಏನಾದರೂ ದಾರಿ ತೋರಿಸು ಅಂತ ಹೇಳ್ತಾ ಹೇಳ್ತಾ ಇದ್ದರೆ ಅವ್ರಿಗೆ ಅದೇ ಟೈಮಿಗೆ ಪೂಜಾ ಹೇಳಿರೋ ಮಾತನ್ನು ಬ್ಯಾಂಕ್ನವರು ಕೇಳಿಸ್ಕೊಂಡು, ನೋಡಿ ನಿಮಗೆ ಆಲ್ರೆಡಿ ತುಂಬ ಟೈಮ್ನ ಕೊಟ್ಟಾಗಿದೆ, ಮತ್ತು ಇನ್ನು ಟೈಮ್ನ ಕೊಡೋಕ್ಕಾಗಲ್ಲ, ಬನ್ನಿ ಫಸ್ಟ್ ಮನೇನ ಸೀಜ್ ಮಾಡೋಣ ಅಂತ ಬ್ಯಾಂಕ್ ಅವರು ಕೂಡ ಹೇಳ್ತಾರೆ. ಅಯ್ಯೋ ಸರ್, ನಮ್ಮ ಅಕ್ಕ ಇನ್ನೇನು ಬಂದುಬಿಡ್ತಾಳೆ, ಬರೀ 10 ನಿಮಿಷ 10 ನಿಮಿಷ ಕೊಡಿ ಅಂತ ಪೂಜಾ ಹೇಳ್ತಿದ್ರೂ, ಏನಮ್ಮ ನಿನ್ನೆಯಿಂದ ಕೇಳಿದ್ದಕ್ಕೆ ನಿನ್ನೆಯಿಂದನೇ ಟೈಮ್ ಕೊಡ್ತಾ ಇದ್ದೀವಿ, ಇನ್ನೂ ನಿಮಗೆ ದುಡ್ಡು ಕಟ್ಟೋಕೆ ಆಗ್ತಾಯಿಲ್ಲ, ಇನ್ನು ನಮಗೆ ಕಾಯೋಕ್ಕಾಗಲ್ಲ ಅಂತ ಹೇಳಿ ಹೊರಗಡೆ ಬನ್ನಿ ನೀವು ಎಲ್ಲರೂ, ನಾವು ಮನೇನ ಸೀಸ್ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ತಾಂಡವ್ ಮತ್ತು ಶ್ರೇಷ್ಠ ಫುಲ್ ನಗ್ತಾ ಇರ್ತಾರೆ. ಇವಾಗಲೇ ಏನೋ ಹೇಳ್ತಾ ಇದ್ದರೆ ಆವಾಗಲೇ ಏನೋ ಹೇಳ್ತಾ ಇದ್ರಿ, ನನ್ನ ಸೊಸೆ ಏನೋ ಮಾಡಿಬಿಡ್ತಾಳೆ ಏನೋ ಮಾಡಿಬಿಡ್ತಾಳೆ ಅಂತ, ನೋಡಿದ್ರೆ ಏನು ಮಾಡಿದ್ದಾಳೆ ಅಂತ, ಕೊನೆಗೂ ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾಳೆ ಅಂತ ತಾಂಡವ್ ಹೇಳಿ ನಗ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ಧರ್ಮ ಅವರು ಬೇಜಾರು ಮಾಡ್ಕೊಡ್ತಿರ್ತಾರೆ. ಯಾಕೆ ಅಂದರೆ ಇಷ್ಟೊತ್ತು ಭಾಗ್ಯ ಏನೋ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು, ಆದರೆ ಲಾಸ್ಟ್ ಮೂಮೆಂಟ್ಗೆ ಪ್ರಾಬ್ಲಮ್ ಆಗಿದೆ ಭಾಗ್ಯಗೆ. ಸೊ ಹೀಗಾಗಿ ಏನು ಮಾಡ್ತಾರೆ, ಇನ್ನೂ 8,000 ಬಾಕಿ ಹಣ 8,000ನ ಏನು ಹೆಂಗೆ ಹೊಂದಿಸ್ತಾರೆ ಅನ್ನೋದು ನೋಡಬೇಕಾಗತ್ತೆ. ತಾಂಡವ್ ಮತ್ತು ಶ್ರೇಷ್ಠನೇ ಜಾಸ್ತಿ ಖುಷಿಯಾಗಿರುವುದು. ಇನ್ನು ಭಾಗ್ಯ ಟೈಮ್ ಯಾವಾಗ ಬರುತ್ತೋ ನನಗಂತೂ ಗೊತ್ತಿಲ್ಲ. ನೋಡಿ, ಇವತ್ತಿನ ಒಂದು ಇಲ್ಲಿಗೆ ಇವತ್ತಿನ ಒಂದು ಸಂಚಿಕೆ ಮುಗಿಯುತ್ತೆ. ನೋಡೋಣ ಮುಂದೆ ಯಾವ ರೀತಿಯಾಗಿ 8,000ನ ಹೊಂದಿಸ್ತಾಳೋ ಅಥವಾ ಎಲ್ಲ ಜನ ಏನು ಮನೆಯಲ್ಲಿದ್ದಂಥ ಎಲ್ಲ ಜನ ಬೀದಿಗೆ ಬಂದುಬಿಡ್ತಾರೆ, ಯಾವ ರೀತಿಯಾಗಿ ತಗೊಳ್ತಾರೆ ಸ್ಟೋರಿನ ನೋಡೋಣ ಮುಂದಿನ ಸ್ಟೋರಿಗಳ ಅಂದರೆ ಮುಂದಿನ ಒಂದು ಸಂಚಿಕೆಗಳಲ್ಲಿ. ನೋಡಿ, ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.